ಎಲ್ರಿಗೂ ಕೂಡ ನಮಸ್ಕಾರಗಳು. ನಿಮಗೆ ಈಗಾಗಲೇ ಗೊತ್ತಿರುವಂತೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಿಧಾನಗಳು ಎಷ್ಟಿವೆ ಅನ್ನುವುದನ್ನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಅದರಲ್ಲಿ ಮೊದಲನೆಯ ವಿಧಾನ ಅದುವೇ ಅಂತರಾವಲೋಕನ. ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಅಂತರಾವಲೋಕನ ಅನ್ನುವುದನ್ನು ಅಂತರ ವೀಕ್ಷಣೆ ಅಂತ ಕರಿತೀವಿ, ಅಥವಾ ಇಂಗ್ಲೀಷ್ನಲ್ಲಿ ಇಂಟ್ರೋಸ್ಪೆಕ್ಷನ್ ಅಂತ ಕರಿತೀವಿ. ಅಂದರೆ ಅದರ ಅರ್ಥ ಏನು ಅಂದರೆ ಸ್ವಯಂ ವೀಕ್ಷಣೆ ಎನ್ನುವಂತಹ ಅರ್ಥವನ್ನು ಅದು ಕೊಡುತ್ತದೆ. ಅಂದರೆ ಅಂತರಾವಲೋಕನ ಎಂದರೆ ಸ್ವಯಂ ವೀಕ್ಷಣೆ ಎಂದರ್ಥ. ಈಗ ನಾವು ಆ ಪದದ ಅರ್ಥವನ್ನು ನೋಡೋದಕ್ಕೆ ಹೋದರೆ ಇಂಟ್ರೋಸ್ಪೆಕ್ಷನ್ ಅಂದರೆ ಅದರಲ್ಲಿ ಎರಡು ಪದಗಳಿವೆ. ಇಂಟ್ರೋ ಎಂದರೆ ಅದು ಏನು ಅಂದರೆ ವಿದಿನ್, ಅಂದರೆ ಸ್ವಯಂ, ತನ್ನನ್ನು ಅನ್ನುವಂಥ ಅರ್ಥವನ್ನು ಕೊಡ್ತದೆ. ಅದೇ ರೀತಿಯಾಗಿ ಸ್ಪೆಕ್ಷನ್ ಎಂದರೆ ಅದು ಲುಕ್ಕಿಂಗ್, ಅಂದರೆ ವೀಕ್ಷಣೆ, ಒಳಹುಕ್ಕಿ ನೋಡು ಎನ್ನುವುದರ ಅರ್ಥವನ್ನು ಕೊಡುತ್ತದೆ. ಸ್ನೇಹಿತರೆ, ಹಾಗಾದರೆ ಸರಳ ಅರ್ಥದಲ್ಲಿ ಅಂತರಾವಲೋಕನ ಎಂದರೆ ಏನು ಅಂತಂದರೆ ವ್ಯಕ್ತಿ ತನ್ನ ವರ್ತನೆಯನ್ನು, ಯಾವುದೇ ಒಬ್ಬ ವ್ಯಕ್ತಿ ತನ್ನ ವರ್ತನೆಯನ್ನು ತಾನೇ ಆಂತರಿಕವಾಗಿ ನೋಡಿಕೊಳ್ಳುವುದು ಎನ್ನುವಂಥದ್ದನ್ನು ನಾವು ಅಂತರಾವಲೋಕನ ಎಂದು ಕರೆಯುತ್ತೇವೆ. ಹಾಗಾದರೆ ಬಹಳ ಮುಖ್ಯವಾಗಿ TETಗೆ ಸಂಬಂಧಪಟ್ಟಂತೆ ಇದನ್ನು ಪರಿಚಯಿಸಿದವರ ವಿಷಯ ತುಂಬ ಇಂಪಾರ್ಟೆಂಟ್ ಆಗ್ತದೆ. ಪರಿಚಯಿಸಿದವರು ಯಾರು ಅಂದರೆ ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಶ್ನರ್ ಅಂತ ನಾವು ಹೇಳ್ತೀವಿ. ಅದರ ಜೊತೆಗೆ ಇದರ ರೂಪಿಸಿದವರು ಇವರು ಒಬ್ಬ ಬ್ರಿಟಿಷ್ ಮನೋವಿಜ್ಞಾನಿ. ಹೀಗೆ ಅಂತರಾವಲೋಕನವನ್ನು ಪರಿಚಯಿಸಿದವರು ಯಾರು ಅಂತಂದರೆ ನೀವು ಟಿಶ್ನರ್ ಅಂತಲೂ ಹೇಳ್ಬೋದು ಅಥವಾ ಎಡ್ವರ್ಡ್ ಬ್ರಾಡ್ಫರ್ಡ್ ಟಿಶ್ನರ್ ಅಂತ ಹೇಳ್ಬೋದು. ಹಾಗಾದರೆ ಅಂತರಾವಲೋಕನ ವಿಧಾನಕ್ಕೆ ಸಂಬಂಧಪಟ್ಟಂತೆ ಕೆಲವು ಉದಾಹರಣೆಗಳನ್ನು ನಾವು ನೋಡುವುದಾದರೆ ಯಾವಾಗ ಅಂತರಾವಲೋಕನವನ್ನು ನಾವು ನೋಡ್ಬೋದು ವ್ಯಕ್ತಿ ಹತ್ರ ಅಂತಂದರೆ, ಉದಾಹರಣೆಗೆ ಕೋಪವನ್ನು ಬಂದಾಗ ಅಥವಾ ದುಃಖ ಬಂದಾಗ ಯಾವ ರೀತಿಯಾದಂಥ ವರ್ತನೆ ಇರ್ತದೆ, ಅಥವಾ ಅತಿಯಾದ ಸಂತೋಷ ಆದಾಗ ನಮ್ಮ ಮನಸ್ಸಿನ ಭಾವನೆಗಳು ಏನಾಗ್ತವೆ ಅಂದರೆ ನಾವು ಸ್ವಯಂ ವೀಕ್ಷಣೆಯನ್ನು ಮಾಡಬಹುದು. ಈ ಅಂತರಾವಲೋಕನದ ವಿಶೇಷತೆಯನ್ನು ನೋಡುವುದಾದರೆ, ಒಂದನೇದು ವ್ಯಕ್ತಿಯ ಆಂತರಿಕ ಭಾವನೆಗಳನ್ನು ಅಧ್ಯಯನ ಮಾಡುವ ಏಕೈಕ ವಿಧಾನ. ಸ್ನೇಹಿತರೆ, ಇದು ಬಹಳ ಮುಖ್ಯವಾಗಿರುವಂಥದ್ದು. ಯಾವ ಶೈಕ್ಷಣಿಕ ವಿಧಾನ ವ್ಯಕ್ತಿಯನ್ನು ಆಂತರಿಕ ಭಾವನೆಗಳನ್ನು ಅಧ್ಯಯನವನ್ನು ಮಾಡ್ತದೆ ಅಂದರೆ ಅದು ಅಂತರಾವಲೋಕನ ವಿಧಾನ. ಎರಡನೇದಾಗಿ, ಶಿಕ್ಷಕ ತನ್ನ ಬೋಧನೆಯಲ್ಲಿ ಸಫಲತೆ ಮತ್ತು ವಿಫಲತೆಗಳನ್ನು ವಿಶ್ಲೇಷಣೆಯನ್ನು ಮಾಡಿ ಸ್ವಮೌಲ್ಯಮಾಪನಕ್ಕೆ ಅದು ಏನು ಮಾಡ್ತಂದರೆ ಸಹಾಯವನ್ನು ಮಾಡ್ತದೆ. ಸೊ ಈ ಎರಡು ಬಹಳ ಮುಖ್ಯವಾದಂಥ ವಿಷಯಗಳು ಅಂತರಾವಲೋಕನ ವಿಧಾನದಿಂದ ನಾವು ತಿಳಿದುಕೊಳ್ತೇವೆ. ಸೊ ಹೀಗೆ ಅಂತರಾವಲೋಕನದ ಬಗ್ಗೆ ನಾನು ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿದ್ದೀನಿ. ಮುಂದಿನ ತರಗತಿಯಲ್ಲಿ ನಾವು ಎರಡನೆಯ ವಿಧಾನದ ಬಗ್ಗೆ ಚರ್ಚೆ ಮಾಡೋಣ. ಎಲ್ರಿಗೂ ಧನ್ಯವಾದಗಳು.